ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಮಳೆಯ ಅಬ್ಬರ ಹೆಚ್ಚಳವಾಗ್ತಾ ಇದೆ. ನದಿ ಪಾತ್ರ, ಕರಾವಳಿ ಪಾತ್ರದ ಜನರಲ್ಲಿ ಆತಂಕ ಎದುರಾಗ್ತಾ ಇದೆ. Belagavi ಯಲ್ಲಿ ನಿರಂತರ ಮಳೆಯಿಂದಾಗಿ ಜನರಲ್ಲಿ ಆತಂಕ ಶುರುವಾಗಿದೆ. ಇನ್ನು Belagavi ಜಿಲ್ಲೆಯ ಸುಪ್ರಸಿದ್ಧ ವಿಠ್ಠಲನ ಮಂದಿರ ಮುಳುಗಡೆಯಾಗಿದೆ. ಒಂದೆಡೆ Belagavi ಯಲ್ಲೂ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ನಿರಂತರವಾಗಿ ಮೇಘ ಸ್ಫೋಟದೊಂದಿಗೆ ಮಳೆಯಾಗ್ತಾ ಇದೆ. ಹೀಗಾಗಿ ನದಿ ಪಾತ್ರದ ಜನರಲ್ಲಿ ಇದೀಗ ಸಂಕಷ್ಟ ಎದುರಾಗ್ತಾ ಇದೆ, ಆತಂಕ ಎದುರಾಗ್ತಾ ಇದೆ. Belagavi ಜಿಲ್ಲೆಯ ಸುಪ್ರಸಿದ್ಧ ವಿಠ್ಠಲನ ಮಂದಿರ ಮುಳುಗಡೆಯಾಗಿದೆ. ಇನ್ನು ನಿರಂತರವಾಗಿ ಮಳೆಯ ಅಬ್ಬರಕ್ಕೆ ಮಳೆ ನೀರು ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಹಾಕಿದೆ. ಇನ್ನು ಸಂಪೂರ್ಣ ದೇವಾಲಯ ನೀರಿನಲ್ಲಿ ಮುಳುಗೋಗಿದೆ. ಇನ್ನು ಈ ನೀರಿನಲ್ಲಿ ಕೇವಲ ಗೋಪುರ ಮಾತ್ರ ದರ್ಶನ ಕೊಡ್ತಾ ಇದೆ. ಘಟಪ್ರಭಾ ನದಿಯ ದಡದಲ್ಲೇ ಇರುವಂತಹ ವಿಠ್ಠಲನ ಮಂದಿರ ಮುಳುಗಡೆಯಾಗಿದೆ. ಇನ್ನು ವರ್ಷದಲ್ಲಿ ಒಂದೇ ಒಂದು ಸಲ ದರ್ಶನ ಕೊಡುವಂತಹ ವಿಠ್ಠಲನ ಮಂದಿರ ಇದು. ವರ್ಷದಲ್ಲಿ ಒಂದೇ ಒಂದು ಬಾರಿ ಮಾತ್ರ ಇಲ್ಲಿ ದರ್ಶನಕ್ಕೆ ಅವಕಾಶ ಇರುತ್ತೆ, ಅದು ಕೂಡ ಬೇಸಿಗೆಯಲ್ಲಿ ಮಾತ್ರ. ಇನ್ನುಳಿದ ಸಂದರ್ಭಗಳಲ್ಲಿ ವಿಠ್ಠಲನ ಮಂದಿರ ಏನಿದೆ ಇದು ನೀರಿನಲ್ಲಿ ಮುಳುಗಿಯೇ ಹೋಗುತ್ತೆ. ಯಾಕಂದ್ರೆ ನದಿ ಪಾತ್ರದಲ್ಲಿ ಇರುವಂತಹ ಮಂದಿರ ಇದು. ಇನ್ನು ಬೇಸಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ದರ್ಶನಕ್ಕೆ ಅಂತ ಆಗಮಿಸ್ತಾರೆ. ಆ ಮಂದಿರ ಈಗ ಮತ್ತೆ ನದಿ ನೀರಿನಲ್ಲಿ ಮುಳುಗಡೆಯಾಗಿರುವಂಥದ್ದನ್ನ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಮತ್ತೊಂದೆಡೆಯಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ. ನಿನ್ನೆಯಿಂದ ಮೇಘ ಸ್ಫೋಟ ಕೂಡ ಆಗ್ತಾ ಇದೆ, ಅಪಾರ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಹೀಗಾಗಿ ಹೆಚ್ಚುವರಿ ನೀರು ಹರಿದು ಬರುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಮಹಾರಾಷ್ಟ್ರದಿಂದಲೂ ಕೂಡ ನೀರು ಹರಿದು ಬರುವಂತಹ ಸಾಧ್ಯತೆ. ಮತ್ತೊಂದೆಡೆಯಲ್ಲಿ Belagavi ಯಲ್ಲೂ ಕೂಡ ದಿನದಿಂದ ದಿನಕ್ಕೆ ಅತಿ ಹೆಚ್ಚು ಮಳೆ ಆಗ್ತಾ ಹೋಗ್ತಾ ಇದೆ. ಈ ನಡುವೆ ಪ್ರವಾಹದ ಆತಂಕ ಕೂಡ ಎದುರಾಗ್ತಾ ಇದೆ. ಯಾರ್ಯಾರು ನದಿ ಪಾತ್ರದ ಗ್ರಾಮ ಗ್ರಾಮದವರಿದ್ದಾರೆ ಎಲ್ಲರಲ್ಲೂ ಕೂಡ ಇದೀಗ ಪ್ರವಾಹದ ಆತಂಕ ಎದುರಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಹಲವಾರು ಗ್ರಾಮಗಳ ಸಂಪರ್ಕ ಕೂಡ ಕಡಿತ ಆಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಹೀಗಾಗಿ ಇದೀಗ ಜಿಲ್ಲಾಡಳಿತ ಯಾರೊಬ್ಬರು ಕೂಡ ನದಿಯಲ್ಲಿ ಈಜೋದಕ್ಕೆ ಹೋಗುವಂಥದ್ದಾಗಿರಬಹುದು ಅಥವಾ ಹುಚ್ಚಾಟವನ್ನು ಮೆರೆಯುವಂಥದ್ದಾಗಿರಬಹುದು, ಈ ರೀತಿಯಾಗಿ ಏನೇನು ಮಾಡಬಾರ್ದು ಅಂತ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಕೂಡ ಕೊಟ್ಟಿದೆ. ಇನ್ನು ಅದೇ ರೀತಿಯಾಗಿ ನದಿ ಪಾತ್ರದ ಗ್ರಾಮಗಳಿಗೆ ಎಚ್ಚರದಿಂದ ಇರುವಂತೆಯೂ ಕೂಡ ಜಿಲ್ಲಾಡಳಿತ ಈಗಾಗಲೇ ಕರೆ ಕೊಟ್ಟಿದೆ, ಸೂಚನೆ ಕೊಟ್ಟಿದೆ. ಹೀಗಾಗಿ ನದಿ ಪಾತ್ರದ ಜನರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ತಮ್ಮ ಜಾನುವಾರುಗಳು ಅದೇ ರೀತಿಯಾಗಿ ತಮ್ಮ ಅಮೂಲ್ಯ ಜೀವವನ್ನ ಯಾವುದೇ ಕಾರಣಕ್ಕೂ ಕೂಡ ರಿಸ್ಕ್ಗೆ ಒಳಪಡಿಸುವಂತಹ ಕೆಲಸಕ್ಕೆ ಯಾರೊಬ್ಬರು ಮುಂದಾಗಬಾರ್ದು.
ಇನ್ನಿದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಸ್ಥಳೀಯರು ಕೇಳಿ.
ಘಟ್ಟಗಳಲ್ಲಿ ಧಾರಾಕಾರ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಘಟಪ್ರಭಾ ನದಿಯ ಒಳಹರಿವು ಹೆಚ್ಚಾಗಿರ್ತಕ್ಕಂಥದ್ದು. Belagavi ಜಿಲ್ಲೆಯ ಸುಪ್ರಸಿದ್ಧವಾದಂಥ ವಿಠ್ಠಲನ ಮಂದಿರ ಏನಿದೆ, ಆ ಮಂದಿರ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ Belagavi ಜಿಲ್ಲೆಯ ಏನು ಹುಕ್ಕೇರಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ವಿಠ್ಠಲ ವಿಠ್ಠಲನ ಮಂದಿರ ನಾನು ತೋರಿಸಿರ್ತಕ್ಕಂಥದ್ದು. ಇದು ಏನಂದರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಯಾವಾಗ ಇಲ್ಲಿ ಹಿಡ್ಕಲ್ ಜಲಾಶಯ ನಿರ್ಮಾಣ ಮಾಡಲಾಯಿತು, ಆ ಒಂದು ಸಂದರ್ಭದಲ್ಲಿ ಈ ಒಂದು ವಿಠ್ಠಲನ ಮಂದಿರ ಏನು ಹಿಡ್ಕಲ್ ಜಲಾಶಯ ಹಿನ್ನೀರಿನಲ್ಲಿ ಒಂದು ಮುಳುಗಡೆ ಆಗುತ್ತೆ. ಅದೇ ಪ್ರತಿ ವರ್ಷ ಏನು ಹತ್ತರಿಂದ ಹನ್ನೊಂದು ತಿಂಗಳು ಈ ಒಂದು ಸಂಪೂರ್ಣವಾಗಿ ಏನೊಂದು ವಿಠ್ಠಲನ ಮಂದಿರ ಇದೆ, ವಿಠ್ಠಲನ ಮಂದಿರ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತಗೊಳ್ಳುತ್ತೆ. ಕೇವಲ ಒಂದು ತಿಂಗಳು ಮಾತ್ರ ಸಾರ್ವಜನಿಕರ ದರ್ಶನಕ್ಕೆ ವಿಠ್ಠಲನ ದರ್ಶನ ಸಿಗುತ್ತೆ ಅಂತ ಹೇಳ್ಬೋದು. ಇದು Belagavi ಜಿಲ್ಲೆಯಲ್ಲಿ ಸುಪ್ರಸಿದ್ಧವಾದಂಥ ಈ ಒಂದು ವಿಠ್ಠಲನ ದೇವಸ್ಥಾನ ಅಂತ ಹೇಳ್ಬೋದು. ಹುನ್ನೂರು ಗ್ರಾಮದಲ್ಲಿರ್ತಕ್ಕಂಥ ಈ ದೇವಸ್ಥಾನ ಅಂದರೆ ಈ ದೇವಸ್ಥಾನವನ್ನು ಕಳೆದ ಒಂದು ತಿಂಗಳಿಂದ ಈ ಒಂದು ದೇವಸ್ಥಾನ ಸಾರ್ವಜನಿಕರ ಒಂದು ದರ್ಶನಕ್ಕೆ ಮುಕ್ತವಾಗಿತ್ತು. ಆದರೆ ಈಗ ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಘಟಪ್ರಭಾ ನದಿಯ ಒಳಹರಿವು ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ಕಿಂತ ಹೆಚ್ಚಾಗಿದೆ. ಕಳೆದ ಹದಿನೈದು ದಿನಗಳಲ್ಲಿ ಈ ಒಂದು ದೇವಸ್ಥಾನ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಈಗ ನಮಗೆ ಕೇವಲ ಈ ಒಂದು ದೇವಸ್ಥಾನದ ಕಳಶ ಮಾತ್ರ ನಮಗೆ ಕಾಣಿಸ್ತದೆ. ಗೋಪುರ ಏನಿದೆ, ಗೋಪುರ ಅವರಿಗೆ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿರ್ತಕ್ಕಂಥದ್ದು. ಇದು ನೂರ ನಲವತ್ತು ಅಡಿಗಿಂತ ಹೆಚ್ಚಿನ ಎತ್ತರದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನ. ಸದ್ಯ ಈಗ ಸಂಪೂರ್ಣವಾಗಿ ವಿಠ್ಠಲನ ದೇವಸ್ಥಾನದ ಪೂಜಾ ಕಾರ್ಯಗಳಿಂದ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಪ್ರತಿದಿನವೂ ಕೂಡ ದೇವಸ್ಥಾನದ ಅರ್ಚಕರೇನಿದ್ದಾರೆ ಹೊರಗಿನಿಂದಲೇ ಬಂದು ಈ ಒಂದು ದೇವಸ್ಥಾನಕ್ಕೆ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಅಂತ ಹೇಳ್ಬೋದು. ಅದರ ಜೊತೆಗೆ ಈಗ ಪ್ರಮುಖವಾಗಿ ಸ್ಥಳೀಯರಿದ್ದಾರೆ ನಮ್ಮ ಜೊತೆ ಮಾತನಾಡೋದಕ್ಕೆ ಅವ್ರಿಗೆ ಕೇಳೋಣ. ಎಷ್ಟು ದಿನ ಆತ್ರಿ ದೇವಸ್ಥಾನ ಮುಳುಗಡೆಯಾಗಿ?
ಸರ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೇವಸ್ಥಾನ ಓಪನ್ ಆಗಿದೆ. ಈಗ ಓಪನ್ ದೇವಸ್ಥಾನ ಓಪನ್ ಆಗಿ ಕೇವಲ ಒಂದು ಒಂದು ಮೂವತ್ತಿಲ್ಲ ಒಂದು ತಿಂಗಳಾಯ್ತು ಸರ್ ಓಪನ್ ಆಗಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದ ಭಕ್ತರಿಗೆ ದರ್ಶನವನ್ನು ಕೊಟ್ಟಂಥ ವಿಠ್ಠಲ ದೇವಸ್ಥಾನವು ಈ ವರ್ಷವೂ ಕೂಡ ಒಂದು ತಿಂಗಳ ಕ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾನೆ ಸರ್ ಅಲ್ಲಿವರೆಗೆ ಸರ್.
ಅಲ್ಲಿವರೆಗೆ. ಈಗ ಈ ದೇವಸ್ಥಾನದ ಎಷ್ಟು ಅಡಿ ಐತಿ ಮತ್ತು ಯಾವ ರೀತಿ ಪೂಜೆ ಮಾಡ್ತಿದ್ರಿ ಏನು?
ಸರ, ದೇವಸ್ಥಾನ ಒಂದುನೂರ ನಲ್ವತ್ತೆಂಟು ಅಡಿ ಐತಿ ಟೋಟಲ್ ರೀ.
ಹಾಂ,
ಪ್ರತಿದಿನ ಸಾಯಂಕಾಲ ಮುಂಜಾನೆ ಪೂಜೆ ನಡೀತಾಯಿದೆ ಸರ್. ದೇವಸ್ಥಾನ ಓಪನ್ ಆದ ಸರ್. ಇಲ್ಲಾರ ಮುಳುಗಡೆ ಆದ ಆದ ಕಾರಣ ಎಲ್ಲ ಸ ಇಲ್ಲೇ ಪೂಜೆ ಮಾಡಿ ಹೋಗ್ತಾರೆ ಸರ್ ಹೊರಗಡೆ ಸರ್.
ಈಗ ಸಾಕಷ್ಟು ಜನ ಭಕ್ತರು ಪಂಢರಪುರ ವಿಠ್ಠಲ್ಗೆ ಹೋಗ್ಬೇಕು ಹೋಗ್ತಾರೆ, ದಂಡಿ ಯಾತ್ರೆ ಮೂಲಕ ಹೋಗ್ತಾರೆ. ಅವರೆಲ್ಲ ಇಲ್ಲಿ ಬಂದು ಇಲ್ಲಿ ದರ್ಶನ ಪೂಜೆ ಮಾಡಿ ಹೋಗ್ತಾ ಇದಾರೆ ಅಂತ ಕೇಳ್ಪಟ್ಟೆ.
ಸರ, ಹೇಳ್ಬೇಕಂದ್ರೆ ಸರ್, ಕೆಲ ಈಗ ಹೋದ ವರ್ಷದಿಂದ ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ ಸರ್ ಇಲ್ಲಿ. ಅಂದರೆ ಮೊದಲು ಮಂದಿ ಜನರಿಗೆ ಗೊತ್ತಿಲ್ಲ ಸರ್, ಇದು ಇಲ್ಲಿ ವಿಠ್ಠಲ ಮಂದಿರ ಏನಂತ ಗೊತ್ತಿಲ್ಲ ಸರ್. ಏನೇ ಹೋದ ಸಲ ಏನು ಗೊತ್ತಾಗಿ ಪರಿಚಯ ಆಗೈತೆ ಸರ್. ಆದ ಕಾರಣ ಎಲ್ಲರೂ ಈ ಸಲ ಬಂದು ಹೋಗ್ತಾ ಇದ್ದಾರೆ ಸರ್. ಇಲ್ಲಿ ಬಂದು ಬಂದು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಈ ಈ ವಿಠ್ಠಲ ಮಂದಿರದ ವಿಶೇಷತೆ ಏನು, ಏನು ಪ ಏನು ಪವಾಡ ಇದೆ ಅಂತಂತ?
ಸರ್, ಪವಾಡ ಅಂತ ಸರ್ ಎಲ್ಲರಿಗೂ ಜನರಿಗೆ ಗೊತ್ತು ಸರ್.
ಏಕೆಂದರೆ ಪಂಢರಪುರ ಬಿಟ್ಟರೆ ಇಲ್ಲಿ, ಇಲ್ಲಿಂದ ಬಿಟ್ಟರೆ ಒಂದು ಪ ಮಹಾರಾಷ್ಟ್ರದಲ್ಲಿ ಪಟ್ಟಣ ಕಡೋಳಿ ಅಂತ ಇದೆ. ಅಲ್ಲಿ ಇಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಜಾತ್ರೆ ಆಗಿದೆ ಸರ್. ಪ್ರತಿ ವರ್ಷ ದಸರಾಗೆ ಇಲ್ಲಿ ಜಾತ್ರೆ ಒಂಬತ್ತು ದಿನಗಳ ಕಾಲ ಜಾತ್ರೆ ಆಗ್ತದೆ ಸರ್. ಇಲ್ಲಿ ಒಂಬತ್ತು ದಿನ ಆದಮೇಲೆ ಆಮೇಲೆ ಪಂಢರಪುರ ಮಹಾರಾಷ್ಟ್ರ ಅಂತ ಇದು ಮಹಾರಾಷ್ಟ್ರದಲ್ಲಿ ಕಟ್ ಪಟ್ಟಣ ಕಡೋಳಿ ಅಂತಿದೆ, ಅಲ್ಲಿ ಕೂಡ ಒಂದು ತಿಂಗಳು ಕ ಜಾತ್ರೆ ಆಗುತ್ತೆ ಸರ್.
ಜಾತ್ರೆ ಆಗ್ತೈತಿ. ಸೊ ಈಗ ದೇವಸ್ಥಾನ ಪೂರ್ತಿ ಮುಳುಗಡೆ ಆಗೈತಿ, ಇನ್ನೊಂದು ಸ್ವಲ್ಪ ಮಳೆ ಆಗ್ಬಿಡ್ತಾ ಪೂರ್ತಿ ದೇವಸ್ಥಾನ ಮುಳುಗಿ ಹೋಗ್ಬಿಡ್ತೈತೆ. ಸೊ ಇವಾಗ ಪೂಜೆ ಕಾರ್ಯಗಳು ಹೆಂಗೆ ಮಾಡ್ತಾ ಇದ್ದೀರಿ ಏನು?
ಸರ್, ಪೂಜೆ ಕಾರ್ಯಗಳಂದ್ರೆ ಅಲ್ಲಿ ನೂತ ನೂತನವಾದಂಥ ಇನ್ನೊಂದು ದೇವಸ್ಥಾನ ಕಟ್ಟಿದ್ದಾರೆ ಸರ್. ಅಲ್ಲಿ ಪೂಜೆ ಕಾರ್ಯ ಮಾಡ್ತಾರೆ. ಇಲ್ಲಿ ಬಂದು ಅವರು ಅರ್ಚಕರು ಬಂದು ಜ ಸ್ನಾನ ಮಾಡಿ ಇಲ್ಲಿಂದ ನೀರು ಒಯ್ದು ಅಲ್ಲಿ ಮೇಲುಗಡೆ ಪೂಜೆ ಮಾಡ್ತಾರೆ ಸರ್ ಬಂದು.
ಸೊ ಇದು ಏನಂದರೆ ಪ್ರಮುಖವಾಗಿ ಸುಪ್ರಸಿದ್ಧವಾದಂಥ ವಿಠ್ಠಲನ ದೇವಸ್ಥಾನ ಇದೆ. ಒಂದು ತಿಂಗಳ ಕಾಲ ಇಲ್ಲಿ ಭಕ್ತರ ಒಂದು ದರ್ಶನಕ್ಕೆ ಮುಕ್ತವಾಗಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಘಟಪ್ರಭಾ ನದಿಯ ಒಳಹರಿವು ಹೆಚ್ಚಾಗಿದೆ. ಪ್ರತಿದಿನ ಪ್ರತಿದಿನ ಕೂಡ ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ಸ್ ನೀರು ಒಳ ಹರಿದು ಹರಿದು ಬರ್ತಾ ಇದೆ. ಕೇವಲ ಹದಿನೈದು ದಿನಗಳಲ್ಲಿ ಇಡೀ ದೇವಸ್ಥಾನ ಏನಿದೆ ಸಂಪೂರ್ಣವಾಗಿ ಈಗ ನೀರಿನ ಜಲಾವೃತಗೊಂಡಿರ್ತಕ್ಕಂಥದ್ದು. ಈಗ ದೇವಸ್ಥಾನದ ಕಳಶ ಮಾತ್ರ ನೋಡೋಕೆ ಸಿಗ್ತಾ ಇದೆ. ಇದೇ ರೀತಿ ಪಶ್ಚಿಮ ಘಟ್ಟದಲ್ಲಿ ಮಳೆ ಮುಂದುವರೆದರೆ ಇನ್ನೂ ಮೂರ್ನಾಲ್ಕು ದಿನಗಳಲ್ಲಿ ಇಡೀ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗಲಿದೆ ಅನ್ನೋಂಥ ಮಾತನ್ನು ಕೂಡ ಇಲ್ಲಿ ಸ್ಥಳೀಯ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸರ್ಫರಾಜ್ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, Belagavi.